ಕುಂತಾನಿಲ್ಲಿ.
ಗಿಡ್ಡಿ ಅಂದ ಮ್ಯಾಲ ಮಾತಾಡವನ್. ಪಪ್ಪಿದೆ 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 ಪಾರೂರ ಪಾರೂರ ಪಪ್ಪಿದೆ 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 ಪಾರೂರ ಪಾರೂರ ಪ್ರೇಮವೇ ಆ ಪ್ರೇಮವೇ ಆ ಪ್ರೇಮವೇ ರಾಮ ಆ ಪ್ರೇಮವೇ. ಛೇ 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 ಛೀ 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 ತೂ ತು ತು ತು. ಅಲ್ಲ, ಎಂತ ಉಡಾಳ ಗಂಡಸರು ಗಂಟೆ ಬಿದ್ದಾರ್ರಿ ನನ್ನ ಮನಿಗೆ ಅಂತಿನ್ನ. ಒಂದ್ ನೋಡ್ರ ಫೋಟೋ ಹೊಡಿತೀನಿ ಅಂತ ಬರ್ತೈತಿ, ಇನ್ನೊಂದ್ ನೋಡ್ರ ನಿನ್ನ ಜಂಪರ ಅಳತಿ ಇಟ್ಟು ಹೊಡಿತೀನಿ ಅಂತೈತಿ. ಹಿಂಗಾದ್ರ ನಾ ಯಾವನ ಮದುವೆ ಆಗ್ಲಿ? ಯಾವ ಯಾವನಾಗಲ್ಲ, ಯಾವರ ಬರ್ರಿ ಪಟ್ನ ಆಗ.
ಯಾರನ್ನ ಮದ್ವೆ ಆಗ್ಬೇಕಂತ ಹೇಳಿ ಬಡಬಡ ಸಕತಿ ಚಕೋರಿ. ನಾನಾ ಅದಿನಲ್ಲ ನಿನ್ನ ಪ್ರೀತಿಸಿದ ಪ್ರಿಯತಮ ಟೇಲರ್ ಚಲುವ.
ಅಯ್ಯಯ್ಯಯ್ಯ, ನೀ ಚಲವ ನಿನ್ನವನು ನಮ್ಮ ಅಡಿಗೆ ಮನೆ ನೆಲವ. ಅಲ್ಲ, ನಿನ್ನ ಕೈಯನ್ನ ಕತ್ರಿ ನೋಡಿದ್ರೆ ಗೊತ್ತಾಗೈತಿ ನಿನ್ನ ಬಾಳೆನ ಬರೀ ಕತ್ರ ಐತಂತ.
ನಾನು ಬಾಳನ ಕತ್ರಿ ಐತೆ ಅಂತ ಹೇಳಿ ನಿನ್ನ ಹತ್ರ ಮುತ್ತಿನ ಸರ ತಂದಿನ ಚಕೋರಿ, ಯಾವಾಗ ಕಟ್ಕೋತಿ ನಿನ್ನ ಕೊರಳಿಗೆ?
ಹಿ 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 ನನ್ನ ಕೊರಳಿಗೆ ಮುತ್ತಿನ ಸರ ಕಟ್ಟೋ ಗಂಡ ಬೇರೆ ಅದಾನ.
ಅವ್ಯಾವಲೆ ಹರ್ಕ್ ರಬ್ಬರ್ ಚಂಡ
ಕುಂತಿದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮನ್ನೆ ಕುಕುಮ ಉಳಿಲೆಲ್ಲ ನೀಗಚ್ಚೆ ಹೋದಲ್ಲ ಬಾಯ್ ಮುಚ್ಚೆ ಉಳಿಲೆಲ್ಲ ನೀಗಚ್ಚೆ ಉಳಿಲೆಲ್ಲ ಬಾಯ್ ಮುಚ್ಚೆ.
ಬಿಡಬ್ಯಾಡ ನೀ ಸಡ್ಲ ಹಂಗ ಜಡ್ಸದ ಮಾಡ. ಅಲ್ಲ, ಮಂದೆಲ್ಲ ಎದ್ದು ಹೋಗೈತಲ್ಲೋ ಜೋಕುಮಾರ, ನಿನಗೇನೋ ಬಂದತೆ ಬರಬಾರ್ದ
ಮಂದಿ ನಿದ್ ಬಂದೈತಿ ಅದು ಯಾರು
ನಿನಗ?
ನನಗೆ ಬಂದಿಲ್ಲ.
ಈಗ ನಾ ಹಾಡ್ಲೇನ್ ಮಾತಾಡ್ತೇವೆ ಮುಂದಿಂದು.
ಹೇಳಲೆ.
ನೀ ಹ್ಞೂ ಅಂದ್ರೆ ಇವತ್ತ ಜಾತ್ರೆ ಖರೀದಿ ಮಾಡ್ತೀನಿ ಆ ಹಣ್ಣನ್ನ.
ಬಂದ್ಯಾ ಹಲ್ಲು ಕಿಸ್ಕೊಂಡ ಅಲ್ಲ, ಬಂದ್ಯಾ ಬಾಯಿ ಕಿಸ್ಕೊಂಡು ಬಾಂಬೆಗೆ ಹೋಗೋರ್ಗತೆ. ಲೇ ನೀಯಾ ಸೀಮಿ ಗಂಡು ನಿನ್ನವನ ನಿನ್ನ ಮಾರಿ ನೋಡ್ರ ಸತ್ತ ಮೂರ್ ದಿವಸ ಆದ ಮುದುಕಿ ಮಾರಿ ಆಗೈತಿ ಜೋಕುಮಾರ. ಅಲ್ಲ, ನನ್ನ ಕೈ ಹಿಡಿಯೋ ತಾಕತ್ತೈತೆ ನಿನ್ನ ಕಡೆ?
ಆ ಕಾಮನ ನಮ್ಮ ನಿಮ್ಮ ಹತ್ರ ಇರ್ದಿದ್ರ ನಾವೆಲ್ಲ ಇಜಡಿ ಆಗಿ ಅಯ್ಯ ಮಾಮ ಪೀಸ ಅಂತಿದ್ವಿ.
ಏ ಏನ್ ನೇಮ್ ಹೆಣ್ಣು
ಆ ಕಾಮನ ನಮ್ಮ ನಿಮ್ಮ ಹತ್ರ ಇರ್ದಿದ್ರ ನಾವೆಲ್ಲ ಹಿಜಡಿ ಆಗಿ ಅಯ್ಯ ಮಾಮ ಪೀಸ ಅಂತಿದ್ವಿ.
ಎಷ್ಟೈತೆ ನಿಮ್ಮ ಬ್ಯಾಟ್ರಿ ಚಾರ್ಜಿಂಗ್?
ಈ ಕಡೆ ಹೊಳಸ್ ಚಕೋರಿ ನೀನು ಗಾಡಿ ಟೇರಿಂಗ.
ಇದೆಲ್ಲ ಯಾರಿಗೋ ವಾರ್ನಿಂಗ್.
ನಿನ್ನೆ ಹೇಳಿ ಅಲ್ಲ ನಾನು ಮಾರ್ನಿಂಗ್.
ಇದೇ ಚಲ್ವಾ ನಿನ್ನ ಸ್ಪೀಕಿಂಗ್.
ಲೇ ಸಾಕು ಮಾಡ್ರಿ ನಿಮ್ಮ ಟಚಿಂಗ. ನಾನೊಂದು ಪ್ರಶ್ನೆ ಐತಿ, ಅದನ್ನ ಯಾವ ಉತ್ತರ ಹೇಳ್ತಿರಲ್ಲ ಅವನ ಲಗ್ನ ಹಾಕಿ ನೋಡ್ನ.
ನೀವು ಒಂದ್ ಯಾಕ ಹತ್ತು ಕೇಳ, ನಿನ್ನ ಮಾತು ಮುಗಿಗೂಡ್ದನ ಹೇಳ್ತೀನಿ ನಾನು.
ಹೇಳ್ಯಾವ?
ಆ ಹೇಳ ಹೇಳ
ಹತ್ತಾಕ ಇಪ್ಪತ್ತು ಕೇಳ, ನಿನ್ನ ಮಾತು ಮುಗಿದ ತಪ್ಪದ ಹೇಳ್ತೀನಿ.
ಒಂದಕ್ಕೆ ಹೇಳ ಸಾಕು, ಹತ್ತು ಬೇಡ.
ಹ್ಞೂ ಹೇಳ ಹೇಳ.
ಹೇಳ್ಯಾವ? ಹೇಳ್ಯಾನ?
ಆ ಹೇಳ ಹೇಳ.
ನಿನ್ನ ಹ್ಯಾಂತಿ ನಿನಗೆ ಏನ್ ಹಾಕಾಳು?
ಇದೇನ್ ದೊಡ್ಡ ಪ್ರಶ್ನೆನ ಚಕೋರಿ, ನಾ ಹೇಳ್ತೀನಿ ಕೇಳ.
ಹ್ಞೂ ಹೇತ್ ಬಿಡು.
ನನ್ನ ಹೆಂಡ್ತಿನ ನನಗೆ ಹೆಂಡ್ತಿನ ಅಕ್ಕಳ.
ಇಲ್ಲಿ ನಾ ಹೇಳ್ತೀನಿ ಕೇಳ.
ಇದು ಇದಲ್ಲ ದೋಸ್ತ.
ನನ್ನ ಹೆಂಡ್ತಿ ನನಗೆ ಅಕ್ಕನ ಮಗಳೂ ಅಕ್ಕಳ, ಸೊಸಿನೂ ಅಕ್ಕಳ.
ಹ್ಮ್ ಇದು ಅಲ್ಲ.
ಇದು ಅಲ್ಲ ಅಂದ್ರೆ ಮತ್ತೇನದು?
ಸೋತೇನ?
ಸೋತಂಗ ಅಂತ ತಿಳ್ಕೊಂಡು ನೀನೇ ಹೇಳ್ಬಿಡ್ಲ.
ನೀ ಸೋತೇನ? ಎಲ್ಲಾರು ಸೋತ್ರ್ಯಾ? ನೀನು ಸೋತೇನ? ನಿಮ್ ಹೆಂಡತಿ ಐತಲ್ಲ, ನಿಮಗ ಮಗುನು ಕೊಡಲ್ಲ ಬಸರಕ್ಕಳ.
ಇದು ನನಗೆ ಮೊದಲೇ ಗೊತ್ತಿತ್ತು.
ಅದಕ್ಕ ಅಂತ ನೀ ನನಗೆ ಸೋತದ್ದು
ಹಂಗಾದ್ರ ಹಾಡೊಂದು ಹಾಡಿ ನಮ್ಮ ಪ್ರಸಿದ್ಧ.
ಗೊತ್ತೈತೆ ನಿಮಗ ಹಾಡಿ ಕುಣಿಯೋದು.
ಇದೇ ಚಕೋರಿ, ನೀ ನೋಡ್ದು ಹೊಸ್ದಾದ ಮೇಲೆ ಅಂತೇಳಿ ನಾನು ನಿನಗೆ ಸೋತದ್ದ. ಈಗ ಹಾಡಿ ಕುಣಿ ಬಾ.
ಯಬಸ್ ಯಬಸಲ್ಲ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕೋಟೆ ಬಾಡಿಯ ಕುದುರಿ ಹಂಗ ಐತಿ ಕಿನಡಿಗಿ. ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆವಾಡಿಯ ಕುದುರಿ ಹಂಗ ಐತಿ ಕಿನಡಿಗಿ. ನೈಸಿನ ಸಾಡಿ ಹಾಕಿ ಸಂಗ ಬಾಮದಿಟ್ಟಿಗಿ ಕಾಯ್ತನ ಬಿಟ್ಟೋಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಏನೇ ಗಿಡ್ಡಿ?
ಏ ಗಿಡ್ಡಿ ಜೋಕ್ ಮಾಡ್ತಿ.
ಅಲ್ಲ ಹೊತ್ತೇರ್ನ ಹೊತ್ತೇರ್ನ ಗಿಡ್ಡಿ ಅಂದ್ರೆ ಹಿಂಗೆ ಹೆಂಗ ನೀವು? ನೀವು ಮಾನಸಿಕ ಮಾಡ್ಬೇಡ ನನ್ನ ಹಿಂಗೆ.
ನೀ ಮಾನಸಿಕ ಮಾಡಂಗ ಅದಿ, ಮತ್ ಮಾನಸಿಕ ಮಾಡಬೇಕಲ್ಲ.
ಏ ಗಿಡ್ಡಿ.
ತಂಗಿ ಅಂದ್ರೆ ಏನು ಮುತ್ತು ಉದುರ್ತಾವ ನೀನು? ಏ ನನಗೆ ಯಾವ ಗಿಡ್ಡಿ ಅಂತ ನೋಡ, ನನಗೆ ಯಾವ ಗಿಡ್ಡಿ ಅಂತ ನೋಡ.
ಅವ್ರ
ಅವ ಮಾಮ
ಅವನು ಸ್ವಾಮಾನ ಮೇಲೆ ನೀವು
ಗಿಡ್ಡಿ
ನೀನು ಆಧಾರ್ ಕಾರ್ಡ ಬಂದಾಗತ್ತ ಮತ್ತೆ.
ನಿಂದು ರೇಷನ್ ಕಾರ್ಡ್ ಬಂದಾಕೈತವನು.
ಏ ಏನ ತಿಂಡಿ ನಿಂದು? ಹೇಗಪ್ಪ ಏನ್
ಗಿಡ್ಡಿ ಹಂಗ ಸ್ವಾಮನ್ ಮ್ಯಾಗ ಆನಿ ಹಾಕಬೇಡ, ಹಂಗ ಹಾಕಬಾರ್ದ ಹಂಗ ಅದಕ್ಕೆ.
ಏ ಏ ನೀವು ಏಸ್ ಮಂದಿರ ಮೈಕ್ ತಗೊಂಡಿರಿ, ನೀವು ಎಲ್ಲರೂ ಮಾತಾಡತ್ತಿರ್ಲ. ಮತ್ತೇನೈತಿ ಎಲ್ಲ ನಮ್ಮ ಅಕ್ಕ ತಂಗಿಯರು ಎದ್ದು ಹೋಗ್ಬಿಟ್ರೇನೋ ಮತ್ತೆ ಅವ್ರದ್ದು ರಾಜ್ಯಕ್ಕೆ ಸ್ಟೇಜ್ ಮೇಲೆ. ಏ ವಿಡಿಯೋದಾಗ ಎಲ್ಲ ಕರೆಕ್ಟಾಗಿ ವಿಡಿಯೋ ಮಾಡ್ಪಾನಿ. ಅಲ್ಲಿ ಬಾಜು ಕೂತಾವ ಮೈಕ್ನಾಗ ಒಣಾತ ನಾವು ಹೇಗೆ ನೋಡ್ಬೇಕು ನಾಳೆಗೆ. ಏ ಬರ್ಲಿ ಟಾಟ ಅದೇ ಆಗಿಲ್ಲ ಹಂಗಾದ್ರ ನಾನ ಫಿಕ್ಸರ್.
ಅವನ್ ಲಗ್ನ ಅವನ್ ಲಗ್ನ ಆಗಿಲ್ಲ ಇನ್ನ. ಇಲ್ಲೇ ಐತ್ ನೋಡ್ಕ ಮನಿ ಹೋಗ.